ವೀಕ್ಷಕರೇ ನಮಸ್ತೆ. ಈ ವಿಚಾರ ಮಾತಾಡೋದು ಬೇಡವಾ ಅಂತ ಅನ್ನಿಸ್ತಾ ಇತ್ತು, ಬಟ್ ಆದ್ರೂ ಹೇಳ್ತಾ ಇದ್ದೀನಿ, ಸ್ವಲ್ಪ ಕಾಮನ್ ಸೆನ್ಸ್ ಬರಲಿ ಜನಕ್ಕೆ ಅಂದ್ಬಿಟ್ಟು. ಈ ತರ ಅಬ್ನಾರ್ಮಲ್ ತರ ಆ ವ್ಯಕ್ತಿ ನೋಡಿದ್ರೆ ಅಬ್ನಾರ್ಮಲ್ ಅನ್ನಿಸ್ತಾನೆ ಇಲ್ಲ. ಒಂದ್ ಎರಡು ನಿಮಿಷ ವಿಡಿಯೋ ಪ್ಲೇ ಮಾಡ್ತೀನಿ ನೋಡಿ, ಆಮೇಲೆ ನಾನು ಮಾತಾಡ್ತೀನಿ.
ನನಗೆ ಇಷ್ಟನೇ ದರ್ಶನ್, ನಾನು ಅವನಿಗೋಸ್ಕರನೇ ಕಾಯ್ತಾ ಇದ್ದೀನಿ. ಅಲ್ಲಾದ್ರೂ ಇಷ್ಟನೇ, ಇಲ್ಲಾದ್ರೂ ಇಷ್ಟನೇ. ಅವನಿಗೆ ಮದಿ ಮಾಡ್ಕೋಕೂ ರೆಡಿನೇ ನಾನು, ಅವನ ಹೆಂಡತಿ ಹಾಲಕ್ಕೂ ರೆಡಿ ಆಯ್ತಾ? ಅರ್ಥ ಆಯ್ತಾ? ಅದ್ರಗೋಸ್ಕರ ನಾನು ಬಂದಿದ್ದು. ಅವನ ಈ ದರ್ಶನ್ ನನ್ಗೆ ಇಷ್ಟನೇ, ಇಷ್ಟದಿಂತಾನೆ ನಾನು ಬಂದಿದ್ದು.
ಈ ಕಡೆ
ಆ ಎದಕ್ಕಂದ್ರೆ ಅದಕ್ಕೆ ರೆಡಿನೇ ನಾನು, ಅದಕ್ಕೆ ಬಂದಿದ್ದು. ಅಲ್ಲೂ ಕಾಯ್ತಾ ಇರೋದು, ಇಲ್ಲೂ ಬಂದಿರೋದು ಆಯ್ತಾ? ನಾನು ಅದಕ್ಕೇನೆ ಈಗ ಚಿಕನ್ ಬೇಕು ಅಂದ್ರೆ ನಾನು ಚಿಕನ್ ಮಟನ್ ಹೋಗಿ ತಗೊಬರ್ತೀನಿ. ಒಳಗಡೆ ಉಳ್ಳೋಕೆ ಅವಕಾಶ ಇತ್ತಂದ್ರೆ ನಾನು ತಂದು ಕೊಟ್ಟು ಹೋಗ್ತೀನಿ ಆಯ್ತಾ? ಇದಕ್ಕೆ ಅವಕಾಶ ಇತ್ತು ಅವಕಾಶ ಇತ್ತು ಅಂದ್ರೆ ನಾನು ಹೋಗಿ ತಗೊಬರ್ತೀನಿ. ಊಟಕ್ಕೆಲ್ಲ ತಗೊಬಂದು ಕೊಟ್ಬಿಟ್ಟು ಹೋಗ್ತೀನಿ.
ಅಲ್ಲ, ಬರೇ ಫ್ಯಾಮಿಲಿ ಮೆಂಬರ್ಗೆ ಒಂದೇ ಅಲ್ವಾ ಇರೋದು?
ಏನ್ ಸರ್, ಏನ್ ಹೇಳಿ? ಇವಾಗ ಇರ್ಲಿಲ್ಲ, ಹಿಂದಿರ್ಲಿಲ್ಲ. ಅವ್ರ ಅವ್ರು ವಿಜಯಲಕ್ಷ್ಮಿ ಅಂತ ಅವ್ರ ಒಬ್ರೇ ಹೆಂಡ್ತಿ. ಇವಾಗ ನಾನು ಮ- ನನ್ನಾನೇ ಇಷ್ಟ ಅವ್ರನ್ನ, ನಾನ್ ನನ್ಗ ಅವ್ರ ಇಷ್ಟ, ನಾನ್ ಮಾಡ್ಕೋಬೇಕು ಅಂತ ರೆಡಿ ಆಗಿದ್ದೀನಿ ಆಯ್ತಾ? ದರ್ಶನ್ನೇ ಹಾ, ನನ್ಗಿಷ್ಟ ದರ್ಶನ್ ಆಯ್ತಾ?
ಈ ಕಡೆ ಈ ಕಡೆ.
ಇವಾಗ ಹೋಗ್ಲೇಬೇಕು.
ನೋಡಿದ್ರ ಮುಂದೆಗಡೆ ಆ ಮಹಿಳೆ ಚೆನ್ನಾಗೇ ಡ್ರೆಸ್ ಮಾಡ್ಕೊಂಡ್ಬಂದು ಬಳ್ಳಾರಿ ಜೈಲ್ ಹತ್ರ ಹೋಗಿ ದರ್ಶನ್ ಮದುವೆ ಆಗ್ತೀನಿ ಅನ್ನೋ ಲೆವೆಲ್ಗೆ ಹೋಗ್ತಾ ಇದೆ. ಈ ವಿಚಾರ ನಾವು ಏನ್ ಹೇಳೋದು ಆ ಮಹಿಳೆಗೆ? ಈ ತರ ಅಂಧ ಅಭಿಮಾನನ ದಯವಿಟ್ಟು ಬಿಟ್ಬಿಡಿ, ಬಿಟ್ಬಿಡಿ. ಈ ತರ ಅಂಧ ಅಭಿಮಾನನ ದಯವಿಟ್ಟು ಬಿಟ್ಬಿಡಿ. ಇದನ್ನ ಈ ವ್ಯಕ್ತಿ ಪೂಜೆ ಪದೇ ಪದೇ ಹೇಳ್ತಾ ಇರ್ತೀನಿ, ಬೇಡವೇ ಬೇಡ, ವ್ಯಕ್ತಿ ಪೂಜೆ ಬೇಡವೇ ಬೇಡ ಅಂತ ಹೇಳ್ತಾ ಇರ್ತೀನಿ, ಆದ್ರೂ ಅದನ್ನೇ ಮಾಡ್ತಾರೆ. ಅಭಿಮಾನ ಇರ್ಬೇಕು, ನಮಗೂ ಕೂಡ ಹೀರೋ ಅನ್ನೋದಿದೆ. ನಾವು ಆ ಮೊದ್ಲೆಲ್ಲ ಫಸ್ಟ್ ಶೋ ಫಿಲಮ್ಗೆ ಹೋಗಿ ಕೂತ್ಕೊಳ್ತಾ ಇದ್ದಿದ್ದು, ದರ್ಶನ್ ಫಿಲಮ್ಗೆ ಫಸ್ಟ್ ಶೋ ಫಿಲಮ್ಗೆ ಹೋಗಿ ಕೂತ್ಕೊಳ್ತಾ ಇದ್ದಿದ್ದು. ಕಾಟಾರ ಬಂದಾಗ್ಲೂ ನಾವೇ ಇದನ್ನ ಹೊಗಳಿದೀವಿ ಯಾವ್ದೋ ಒಂದು ವಿಚಾರದ ಬಗ್ಗೆ ಮಾತಾಡಿದಾಗ. ಬಟ್ ಈಗ ಆ ವ್ಯಕ್ತಿ ಹೇಗೆ ಮಾಡಿದಾನೆ ಅನ್ಬಿಟ್ಟು ಹೀರೋ ಅಲ್ವಲ್ಲ ಈಗ ಅವನು. ನಮ್ಮಂಗೆ ನಿಮ್ಮಂಗೆ ಒಂದು ಸರ್ವೇ ಸಾಮಾನ್ಯ ಜನ ತಾನೆ ಪ್ರೆಸೆಂಟ್ಲಿ. ನನಗೂ ಬೇಜಾರಾಯ್ತು ಆ ಜೈಲಲ್ಲಿ ಬ್ಯಾಗ್ ಇಟ್ಕೊಂಡು ಹೋಗ್ತಿರೋದು ನೋಡಿ, ನನಗೂ ಕೂಡ ಬೇಜಾರಾಯ್ತು. ಬಟ್ ತಪ್ಪು ಮಾಡಿರೋದ್ರಿಂದ ಹಾಗೆ ಆಗತ್ತಾನೆ ಅದು. ಬ್ಯಾಗ್ ಇಟ್ಕೊಳ್ಳೋಕೆ ಅಂತ ಹೊರಗಡೆ ಕರೆಕ್ಟ್ ಆಗಿ ನ್ಯಾಯಬದ್ಧವಾಗಿ ಇದ್ದಿದ್ರೆ ಹೊರಗಡೆ ಬ್ಯಾಗ್ ಇಟ್ಕೊಳ್ಳೋಕೆ ಅಂತ ನೂರು ಜನ ಹಿಂದೆ ನಿಂತಿರೋರು, ಸರಿ ತಾನೆ? ನಾವು ಕೂಡ ಎಲ್ಲಾರು ಬಂದ್ರೆ ಸೆಲ್ಫಿ ತೆಗ್ಸ್ಕೋಬೇಕು ಅಂತ ನಾವು ನೋಡ್ತಾ ಇದ್ದೋ, ಸರಿ ತಾನೆ? ಬಟ್ ಇದೆಲ್ಲ ತಪ್ಪಾಯ್ತು ಅಂತ ಗೊತ್ತಾದ್ಮೇಲೂ ಈ ತರ ಹೋಗಿ ಮಹಿಳೆ ಒಂದು ಮಾತಾಡೋದು ಅಂತ ಹೇಳಿದ್ರೆ ನಿಮಗೂ ಸರಿ ಅನ್ಸಲ್ಲ, ನಮಗೂ ಸರಿ ಅನ್ಸಲ್ಲ. ಯಾರ್ಯಾರು ಅಂಧ ಅಭಿಮಾನಿಗಳಿದ್ದೀರಿ, ದಯವಿಟ್ಟು ಅಭಿಮಾನ ಇಟ್ಕೊಳ್ಳಿ ಸಾಕು. ಇಷ್ಟನ್ನು ಹೇಳಕ್ಕೆ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. Thank you, ವಂದನೆಗಳು.